ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಖಂಡಿತ ಎಲ್ಲರಿಗೂ ಟೈಲರಿಂಗ್ ಕಲಿತಾ ಇರೋರ್ಗೂ, ಮಷಿನ್ ವರ್ಕ್ ಕಲಿತಾ ಇರೋರ್ಗೂ ಎಲ್ಲರಿಗೂ ಯೂಸ್ ಆಗೋವಂಥ ಪ್ರಾಡಕ್ಟ್ನ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಬೇಕಿದ್ರೂ ನೀವು ಯಾವ ಥರ ಬೇಕಿದ್ರೂ ಯೂಸ್ ಮಾಡ್ಕೋಬೋದು. ಇದನ್ನು ಯೂಸ್ ಮಾಡೋದು ಹೇಗೆ, ಹಾಗೆಯೇ ಇದನ್ನು ಎಲ್ಲಿ ತೊಗೊಂಡಿದ್ದೀನಿ, ಎಷ್ಟು ರೇಟು ಅನ್ನೋದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಈಗ ಎಲ್ಲರಿಗೂ ವರ್ಕ್ ಕಲಿತಾ ಇರ್ತೀರ, ನಿಮಗೆ ಡಿಸೈನು ನೀಟಾಗಿ ಹಾಕೋದಕ್ಕೆ ರೌಂಡ್ ಮಾರ್ಕ್ ಆಯಿತು ಅಥವಾ ಒಂದು ರೌಂಡ್ ಶೇಪ್ ಆಯಿತು, ಏನೋ ಒಂದು ಸರಿಯಾಗಿ ಬರದೇ ಇರ್ಬೋದು. ಬ್ಲೌಸ್ಗೆ ಡಿಸೈನ್, ಬ್ಲೌಸ್ಗೆ ನೀವು ಡಿಸೈನ್ ಸ್ಲೀವ್ ಮಾಡ್ತೀನಿ, ಡಿಸೈನ್ ಬ್ಯಾಕ್ ನೆಕ್ ತೆಗಿತೀನಿ ಅಂದರೂ ಕೂಡ ನಿಮಗೆ ಈ ಸ್ಕೇಲ್ನ ಯೂಸ್ ಮಾಡ್ಕೋಬೋದು. ಯಾವ ಥರ ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಖಂಡಿತ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಖಂಡಿತ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ನಾನು ಏನು ತೊಗೊಂಡು ಬಂದಿದ್ದೀನಿ ಅಂತ ಅಂದರೆ ತುಂಬಾ ಈಸಿ ಆಗೋದು, ಎಂಬ್ರಾಯ್ಡ್ರಿ ವರ್ಕಲ್ಲಿ ನಮಗೆ ಈಸಿ ಆಗೋವಂಥ ಸ್ಕೇಲ್ನ ತೊಗೊಂಡು ಬಂದಿದ್ದೀನಿ. ತುಂಬಾ ಕಡಿಮೆ ಪ್ರೈಸಲ್ಲಿನೇ ನಾನು ತೊಗೊಂಡಿರೋದು. ಇದ್ರದ್ದು ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ತೊಗೊಳ್ಳೋ ಹಾಗಿದ್ರೆ ಬೇಕಿದ್ರೆ ತೊಗೋಬೋದು. ನೋಡಿ, ಆಲ್ರೆಡಿ ತೊಗೊಂಡಿರೋರ್ಗಾದರೆ ಇದು ಯಾವ ರೀತಿ ಯೂಸ್ ಮಾಡೋದು ಅನ್ನೋದು ಗೊತ್ತಿರುತ್ತೆ. ಈಗ ಹೊಸ್ದಾಗಿ ಯಾರು ಕಲಿತಾ ಇರ್ತೀರಾ, ಬ್ಯಾಕ್ ನೆಕ್ ಎಲ್ಲ ನಮಗೆ ನೀಟಾಗಿ ಹಾಕೋಕೆ ಬರೋದಿಲ್ಲ, ಸ್ಲೀವಿಗೆ ಶೇಪ್ ನೀಟಾಗಿ ಹಾಕೋಕೆ ಬರೋದಿಲ್ಲ. ಆಮೇಲೆ ಮಾರ್ಕರ್ನು ಅಷ್ಟೇ, ನಾವು ಈಗ ವೈಟ್ ಮಾರ್ಕರ್ ಪೆನ್ಸಿಲ್ಲು ಅಥವಾ ವೈಟ್ ಪೆನ್ಸಿಲ್ ತೊಗೊಂಡ್ವಿ ಅಂದರೆ ವೈಟ್ ಮಾತ್ರ ಇರುತ್ತೆ, ಬೇರೆ ಕಲರಲ್ಲಿ ಎಲ್ಲ ಕಡೆಯೂ ಸಿಗದೇ ಇರ್ಬೋದು. ಹಾಗಾಗಿ ನಮಗೆ ಇದರಲ್ಲಿ ಈ ಥರ ಪೆನ್ನು ಕೂಡ ಇರುತ್ತೆ, 4 ಕಲರ್ ಇರುತ್ತೆ, ಒಂದೊಂದು ಪೀಸಲ್ಲಿ ಐದೈದು ಪೀಸ್ ಇರುತ್ತೆ, ಒಂದೊಂದು 4 ಕಲರ್ ಐದೈದು ಪೀಸ್ ಇರುತ್ತೆ. ಇದನ್ನು ರಿಮೂವ್ ಮಾಡೋದು ಅಷ್ಟೇ ಫ್ರೆಂಡ್ಸ್, ತುಂಬಾ ಈಸಿ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೀವು ಒಂದು ರೌಂಡನ್ನು ಹಾಕಿರ್ತೀರ ಅಥವಾ ಒಂದು ಡ್ರಾಯಿಂಗ್ ವರ್ಕ್ಗೆ ಒಂದು ಡಿಸೈನ್ನ ಹಾಕಿರ್ತೀರ, ಅದನ್ನು ನಾವು ಏನಾದರೂ ಮಾರ್ಕರು ಅಥವಾ ಪೆನ್ನಲ್ಲಿ ಅಥವಾ ವೈಟ್ ಪೆನ್ಸಿಲಲ್ಲಿ ಏನಾದರೂ ಹಾಕಿದ್ವಿ ಅಂದರೆ ಅದನ್ನ ರಿಮೂವ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ಥರ ಪೆನ್ನು ನೀವು ತೊಗೊಂಡ್ರಿ ಅಂದರೆ ಇದನ್ನು ನೀವು ರಿಮೂವ್ ಮಾಡೋದು ತುಂಬಾ ಸಿಂಪಲ್ಲು. ಹೇಗಿದ್ದರೂ ನಾವು ಈಗ ವರ್ಕ್ ಆದಮೇಲೆ ಸಿಲ್ಕ್ ಥ್ರೆಡ್ ಎಲ್ಲ ಶೈನಿಂಗ್ ಕಾಣಲಿ ಅಂತ ಖಂಡಿತ ಐರನ್ ಮಾಡ್ತೀವಿ. ಆ ಐರನ್ ಮಾಡುವಾಗಲೇ ಇದರಲ್ಲಿ ಏನು ನಾವು ಮಾರ್ಕ್ ಮಾಡಿರ್ತೀವೋ ಅದೆಲ್ಲ ಖಂಡಿತ ಹೋಗ್ಬಿಡುತ್ತೆ. ಮಾರ್ಕ್ ಯಾವುದು ಒಂದು ಚೂರು ಕೂಡ ಉಳಿಯೋದಿಲ್ಲ. ನೀವು ಆ ಮಾರ್ಕ್ ಬಿಟ್ಟು ಡಿಸೈನ್ ಹಾಕಿದ್ರೂ ಕೂಡ ನಿಮಗೆ ಇದು ರಿಮೂವ್ ಆಗಿಬಿಡುತ್ತೆ. ಅದು ಕಲರ್ ನಾವು ಏನು ಮಾಡಿರ್ತೀವೋ ಅದು ರಿಮೂವ್ ಆಗಿಬಿಡುತ್ತೆ. ಇದರಲ್ಲಿ 4 ಕಲರ್ ಇರುತ್ತೆ, ಐದೈದು ಪೀಸ್ ಇರುತ್ತೆ ಒಂದೊಂದು ಕಲರಲ್ಲಿ. ಈಗ ಇವನ್ನೆಲ್ಲ ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ. ಈಗ ನೋಡಿ, ನಾನಿಲ್ಲಿ ಈ ಥರ ಸ್ಕೇಲ್ನ ತೊಗೊಂಡಿದ್ದೀನಿ. ಈ ಸ್ಕೇಲ್ ಬಂದು ನಿಮಗೆ ನೋಡಿ ಈ ಥರ ಇದು ಫುಲ್ಲು ಪುಟಾಣಿದು ಒಂದು ಚಿಕ್ಕದಾಗಿ ನಾವು ಬುಟ್ಟ ಏನಾದರೂ ಹಾಕ್ತೀವಿ ಅನ್ನೋ ಹಾಗಿದ್ದರೆ ನಮಗೆ ಈ ಥರದ್ದು ತೊಗೋಬೋದು ನಾವು. ನೋಡಿ, ಈ ಥರ ಇದು ಪಕ್ಕ ಪಕ್ಕನೇ ನಾವು ಈ ಥರ ಮಾರ್ಕ್ ಮಾಡ್ಕೊತ ಹೋದ್ವಿ ಅಂದರೆ ನೀವು ಬಿಗಿನರ್ಸ್ ಆಗಿದ್ದರೆ ಎಲ್ಲ ಒಂದೇ ಸೈಜಲ್ಲಿ ನಿಮಗೆ ಮಾರ್ಕ್ ಅನ್ನೋದು ಬರುತ್ತೆ. ಈ ಥರ ರೌಂಡ್ ದೊಡ್ಡದಾಗಿರೋದು ನಾನು ರೌಂಡ್ ಹಾಕ್ತೀನಿ ಅಂತ ಅಂದರೆ ಎಲ್ಲ ಸೈಜಿಂದೂ ನಿಮಗೆ ಇದರಲ್ಲಿ ರೌಂಡನ್ನು ಹಾಕ್ಕೋಬೋದು. ಈಗ ಎಲ್ಲ ಡಿಸೈನ್ಗೂ ಎಲ್ಲ ಥರ ಒಂದೇ ಥರ ರೌಂಡ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಥರದ್ದು ನಮ್ಮ ಹತ್ರ ಈ ಥರ ಸ್ಕೇಲ್ ಇತ್ತು ಅಂದರೆ ನಮಗೆ ಕೆಲಸ ಈಸಿ ಆಗುತ್ತೆ. ಆಮೇಲೆ ಈಗ ಈ ರೌಂಡ್ನ ನಾವು ಹಾಕ್ಕೋಬೇಕಾದ್ರೆ ನಾವೇನಾದರೂ ಒಂದು ಬಾಬಿನೋ ಅಥವಾ ಕಾಯಿನೋ ಇಟ್ಕೊಂಡು ಹಾಕ್ತಿರ್ತೀವಿ. ಅವೆಲ್ಲ ಒಂದೊಂದು ಸಲ ನಿಮಗೆ ಸಿಗದೇ ಇರ್ಬೋದು ಅಥವಾ ಅದರಿಂದ ನಿಮಗೆ ಅಷ್ಟು ಪರ್ಫೆಕ್ಟಾಗಿ ಬರದೇ ಇರ್ಬೋದು. ಈ ಥರ ಇದ್ದರೆ ನೋಡಿ, ಈಗ ಒಂದು ನಾವು ಬಾಬಿನ ಹಿಡಿದು ಹಾಕ್ತೀವಿ ಅಂದರೆ ಈ ಥರ ಬೆರಳು ಇಟ್ಕೊಂಡು ರೌಂಡ್ ಹಾಕ್ತೀವಿ. ಈ ಥರ ಸ್ಕೇಲ್ ಆದರೆ ನೀವು ಎಲ್ಲಿ ಹೇಗೆ ಬೇಕಾದರೂ ಇಟ್ಕೊಂಡು ಹಾಕ್ಬೋದು. ಇದೇ ಸ್ಕೇಲಲ್ಲಿ ನಿಮಗೆ ಎರಡು ಥರ ಸಿಗುತ್ತೆ. ಇದು ಚಿಕ್ಕದಾಗಿರುತ್ತೆ, ಇನ್ನೂ ಒಂದು ದೊಡ್ಡದಾಗಿರುತ್ತೆ. ಈ ರೌಂಡ್ ಅನ್ನೋದೇನಿದೆ ಇದು ಎಲ್ಲ ಸೇಮ್ ಸೈಜ್ ಇರುತ್ತೆ. ಈ ಸ್ಕೇಲ್ ಇಲ್ಲಿ ಅಗಲ ಮಾತ್ರ ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. ಆದಷ್ಟು ನೀವು ಈ ಥರ ಇರೋ ಸ್ಕೇಲ್ನ ತೊಗೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಈಗ ನೋಡಿ, ದೊಡ್ಡ ಸ್ಕೇಲ್ ತೊಗೊಂಡ್ವಿ ಅಂದರೆ ಏನಾಗುತ್ತೆ, ಈ ಥರ ಈಗ ನಾವು ಈ ಎಡ್ಜಿಗೆ ಮಾರ್ಕ್ ಮಾಡ್ತಾ ಇದ್ದೀವಿ ಅಂದಾಗ ಈ ಥರ ಇಟ್ಕೊಂಡು ಮಾರ್ಕ್ ಮಾಡಿದ್ರೆ ಅದು ನೀಟಾಗಿ ಬರೋದಿಲ್ಲ. ಈ ಥರ ಚಿಕ್ಕ ಸ್ಕೇಲ್ ಆಯಿತು ಅಂದರೆ ನಿಮಗೆ ಅದ್ರ ಒಳಗಡೆ ಇಟ್ಕೊಂಡು ನೀವು ನೋಡಿ ಎಷ್ಟಕ್ಕೂ ತಿರುಗಿಸಿ ಬೇಕಿದ್ರೂ ನಾವು ರೌಂಡ್ನ ಹಾಕ್ಕೋಬೋದು. ಇದರಲ್ಲಿ ದೊಡ್ಡ ಸ್ಕೇಲ್ ಆಯಿತು ಅಂದರೆ ಏನಾಗುತ್ತೆ, ಅಷ್ಟು ನೀಟಾಗಿ ಬರಲ್ಲ. ದೊಡ್ಡದಂದರೆ ಈ ಸೈಜ್, ಈ ರೌಂಡ್ ಶೇಪ್ ಏನಿದೆ ಇದೆಲ್ಲ ಸೇಮ್ ಇರುತ್ತೆ. ಇಲ್ಲಿ ಮಾತ್ರ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ವರೆಗೂ ಇರುತ್ತೆ. ಅದೇನಾಗುತ್ತೆ, ನಮಗೆ ಸ್ವಲ್ಪ ಡಿಸ್ಟರ್ಬ್ ಅನಿಸುತ್ತೆ ಮಾರ್ಕ್ ಹಾಕುವಾಗ. ಇದರಲ್ಲಿ ನೋಡಿ ಎಷ್ಟು ಥರ ರೌಂಡ್ ಬೇಕಿದ್ರೂ ನೀವು ಯಾವ ಸೈಜ್ ಕಲಿತೀರಾ ಅನ್ನೋದನ್ನೆಲ್ಲ ನಿಮಗೆ ಆವಾಗಲೇ ಗೊತ್ತಾಗುತ್ತೆ. ಅದು ನನಗೆ ಈ ಸೈಜ್ ಬೇಕಾಗಿದೆ, ಈ ಸೈಜಿಂದ ನಾನು ಕಲಿತೀನಿ, ದೊಡ್ಡ ಫ್ಲವರ್ ಮಾಡ್ತೀನಿ ಅಂದರೆ ಇದರಿಂದ ಮಾಡ್ಬೋದು, ಪುಟಾಣಿ ಫ್ಲವರ್ ಮಾಡ್ತೀನಿ ಅಂದರೆ ಇದರಿಂದ ನೀವು ಮಾಡ್ಬೋದು. ಇದನ್ನು ರಿಮೂವ್ ಮಾಡೋದು ಕೂಡ ಫ್ರೆಂಡ್ಸ್ ತುಂಬಾ ಈಸಿ. ರೆಡ್ ಕಲರಲ್ಲೂ ಅಷ್ಟೇ ನೋಡಿ, ಹಾಕ್ತಾಯಿದ್ದೀನಿ ನಾನು. ಸುಮ್ಮನೆ ಒಂಚೂರು ಹಾಕಿದ್ರೆ ಆಯಿತು, ಆದರೆ ಕೈಯಿಂದ ಮಾತ್ರ ಏನು ಮಾಡಿದ್ರೂ ಹೋಗಲ್ಲ ಇದು. ಇದಕ್ಕೇನಿದ್ರು ಐರನ್ ಮಾಡಿದ್ರೆ ಮಾತ್ರ ಹೋಗುತ್ತೆ ಇದು. ಇದರಲ್ಲಿ ಎರಡು ಥರ ಇರುತ್ತೆ. ಆದಷ್ಟು ಚಿಕ್ಕ ಸ್ಕೇಲ್ ತೊಗೋಬೋದು. ನಾನು ಒಂದು ಪರ್ಚೇಸ್ ಮಾಡಿದ್ರೆ ಒಂದು ಫ್ರೀಯಾಗಿ ಬಂದಿದೆ, ಒಂದೇ ಸಲಿಗೆ ನನಗೆ ಎರಡು ಸ್ಕೇಲ್ ಬಂದಿದೆ ಇದು. ಆಮೇಲೆ ಈ ಸ್ಕೇಲ್ ನೋಡಿ, ಈ ಸ್ಕೇಲ್ ಅಂತೂ ನಿಮಗೆ ಡಿಸೈನ್ ಬ್ಲೌಸು, ಡಿಸೈನ್ ಸ್ಲೀವ್ ಇದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ಇದು. ಇದರಲ್ಲಿನೂ ಎರಡು ಥರ ಸಿಗುತ್ತೆ ನಿಮಗೆ. ಇಲ್ಲಿ ರೌಂಡ್ ಏನಿದೆ, ಈ ರೌಂಡು ಸಿಗದೇ ಇರೋದು ಹಾಗೇನೆ ಫ್ಲಾಟಾಗಿರುತ್ತೆ. ಆ ಥರ ಸ್ಕೇಲ್ ಆದಷ್ಟು ತೊಗೊಳೋದು ಬೇಡ ಅಂತೀನಿ ನಾನು. ಈ ಥರ ರೌಂಡ್ ಇರೋವಂಥ ಸ್ಕೇಲ್ ತೊಗೊಂಡ್ರಿ ಅಂದರೆ ನಿಮಗೆ ಇದು ಎರಡು ಥರ ಯೂಸ್ ಆಗುತ್ತೆ ನೋಡಿ. ಈಗ ನಾನೊಂದು ಫೋಟೋ ಹಾಕ್ತಾಯಿದ್ದೀನಿ ನೋಡಿ, ಬ್ಯಾಕ್ ನೆಕ್ದು ಹಾಗೆಯೇ ಸ್ಲೀವ್ದು. ಈ ಥರ ನೀವೇನಾದರೂ ಸ್ಲೀವು ಅಥವಾ ಬ್ಯಾಕ್ ನೆಕ್ ಡಿಸೈನ್ ತೆಗಿತೀನಿ ಅಂತಂದರೆ ನೀವು ಇದನ್ನು ಈ ಥರನೇ ಯೂಸ್ ಮಾಡ್ಕೋಬೋದು ನೋಡಿ. ಇದರಲ್ಲಿ ಎಷ್ಟು ಸೈಜಿಗೆ ಬೇಕಿದ್ರೂ ನೀವು ಹಾಕ್ಕೋಬೋದು. ಇಲ್ಲಿ ಮಿಡ್ಲಲ್ಲಿ ಒಂದು ಲೈನ್ ಏನು ಕೊಟ್ಟಿರ್ತಾರೆ ಎಲ್ಲದಕ್ಕೂ ಇರುತ್ತೆ ನೋಡಿ. ಮಿಡ್ಲು ಈ ಕಡೆ ಈ ಕಡೆ ಏನಿರುತ್ತೆ ಇಲ್ಲಿಂದ ಇಲ್ಲಿವರೆಗೂ ನಾವು ಡಿಸೈನ್ನ ತೆಗಿಬೋದು ಅಂತ ಕೊಟ್ಟಿರ್ತಾರೆ ಅವರು ನೋಡಿ. ಈ ಥರ ಇದನ್ನು ಈ ಥರ ಉಪಯೋಗಿಸ್ಕೋಬೋದು. ಆನಂತರ ನೋಡಿ, ಇದರಲ್ಲಿ ನಾವು ಸರ್ಕಲ್ ಯಾವ ಸೈಜಿಗೆ ಬೇಕಿದ್ರೂ ಇದರಲ್ಲೂ ಕೂಡ ಹಾಕ್ಕೋಬೋದು. ನೋಡಿದ್ರಿ ನೋಡಿ, 22, 24, 26, 28, 30 ಈ ಥರ ಸೈಜ್ ಇದರಲ್ಲೂ ಕೂಡ ನಿಮಗೆ ಇರುತ್ತೆ ನೋಡಿ. ಇದು ಚಿಕ್ಕದಾಗಿದೆ, ಈ ಕಡೆ ಇರೋದು ರೌಂಡ್ ಸೈಜು ದೊಡ್ಡದಾಗಿದೆ. ಇದರಲ್ಲೂ ಕೂಡ ನಮಗೆ 5 ಸೈಜಲ್ಲಿ ಇರುತ್ತೆ. 22 ಇಂದ 30ವರೆಗೂ 5 ಸೈಜು ನಮಗೆ ಇದರಲ್ಲಿ ಸಿಗುತ್ತೆ. ಆಮೇಲೆ ಈ ಕಡೆಗೂ ನೀವು ಇದನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಈಗ ಬ್ಲೌಸಿಗೆ ನಾವು ವರ್ಕ್ ಹಾಕಬೇಕಾದ್ರೆ ಶೇಪೆಲ್ಲ ಹಾಕ್ಕೊತೀವಲ್ಲ ನೋಡಿ, ಈ ಥರ ಇಟ್ಕೊಂಡು ಹಾಕಿದ್ವಿ ಅಂದರೆ ತುಂಬಾ ಸಿಂಪಲ್ಲಾಗಿ ನಾವು ತೆಗಿಬೋದು. ಇದರಿಂದ ಡ್ರಾ ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ ನೋಡಿ, ಈ ಥರ ತೆಗಿಬೋದು. ಅದೇ ಥರ ಇದರಲ್ಲಿ ನೋಡಿ ಜಿಗ್ಜಾಗ್ ಅಂದರೆ ವಿ ಶೇಪ್ದು ಕೂಡ ನಾವು ಇದರಿಂದ ತೆಗಿಬಹುದು. ನೋಡಿ ಇಲ್ಲಿ ನಾನು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದನ್ನು ಒಂದ್ರ ಪಕ್ಕನೇ ಒಂದು ಹಾಕ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಗ್ಯಾಪ್ ಬಿಟ್ಟು ಹಾಕ್ಕೊಂಡು ಹೋಗ್ಬೋದು. ಯಾವ ಥರ ಬೇಕಿದ್ರೂ ನೀವು ಇದನ್ನು ಈ ಸ್ಕೇಲ್ನ ಯೂಸ್ ಮಾಡ್ಕೋಬೋದು. ಆದಷ್ಟು ಎಂಬ್ರಾಯ್ಡ್ರಿ ವರ್ಕ್ ಕಲಿತಾ ಇರೋರ್ಗಾದರೆ ಈ ಥರ ಸ್ಕೇಲ್ಗಳು ಇತ್ತು ಅಂದರೆ ನಿಮಗೆ ಕಲಿಯೋದಕ್ಕೂ ಈಸಿ ಆಗುತ್ತೆ. ನೀವು ಮಾಡಿರೋ ವರ್ಕ್ ಚೆನ್ನಾಗಿ ಕಾಣಿಸಿದ್ರೆ ನಿಮಗೆ ಇಂಟ್ರೆಸ್ಟ್ ಇರುತ್ತೆ, ಓ ನನಗೂ ಬರುತ್ತಪ್ಪ, ನಾನು ವರ್ಕ್ ಹಾಕಿರೋದು ಚೆನ್ನಾಗಿ ಬಂದಿದೆ ಅಂತ ಅನಿಸುತ್ತೆ. ನಿಮ್ಮದು ಏನೇ ಕೆಲಸ ಮುಗಿದ್ರೂ ಕೂಡ ಫ್ರೆಂಡ್ಸ್ ಈ ಥರ ಇದಕ್ಕೆ ವಾಪಸ್ ಕ್ಯಾಪ್ ಹಾಕಿ ಇಟ್ಬಿಡಿ. ಇಲ್ಲಾಂದರೆ ಇದೇನಾದರೂ ಕೆಳಗಡೆ ಅಲ್ಲಿ ಇಲ್ಲಿ ಬಿತ್ತು, ಈ ಮುಂದ್ಗಡೆ ಪಾಯಿಂಟ್ ಹೋಯ್ತು ಅಂತ ಅಂದರೂ ಕೂಡ ಇದು ಹಾಳಾಗೋ ಚಾನ್ಸ್ ಇರುತ್ತೆ. ಈ ಥರ ನೀವು ಒಂದು ಸಲ ಈ ಥರ ಪೆನ್ಸಿಲ್ನ ನೀವು ತೊಗೊಂಡ್ರಿ ಅಂದರೆ ತುಂಬ ದಿನ ಯೂಸ್ ಮಾಡ್ಕೋಬೋದು. ಒಂದು ಪೆನ್ನು ನಿಮಗೆ ಆಲ್ಮೋಸ್ಟು ಒಂದು 20 ಬ್ಲೌಸಿಗೆ ನೀವು ವರ್ಕ್ ಜಾಸ್ತಿನೇ ಹಾಕ್ಬೋದು. 25ರಿಂದ 30ರವರೆಗೂ ನೀವು ಇದರಿಂದ ಡ್ರಾಯಿಂಗ್ನ ಮಾಡ್ಕೋಬೋದು. ಅಷ್ಟು ನಿಮಗೆ ಇದರಿಂದ ಉಳಿತಾಯ ಕೂಡ ಆಗುತ್ತೆ. ಹಾಗೆ ಹೇಳಿದ್ನಲ್ಲ, ಈ ಸ್ಕೇಲು ಅಷ್ಟೇ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ಹೆಲ್ಪ್ ಆಗಿದೆ. ನಿಮಗೆ ನೀವು ಯಾರಾದರೂ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಕಲಿತಾ ಇದ್ದರೆ ಆದಷ್ಟು ಈ ಥರ ಎಲ್ಲ ಸ್ಕೇಲ್ಗಳನ್ನ ಇಟ್ಕೊಂಡಿದ್ರೆ ನಿಮಗೆ ಕೆಲಸ ಈಸಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನೀವು ಏನೋ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ದರೆ ನೀವು ತೊಗೋಬಹುದು. ಹಾಗೆಯೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.